ಮೂಲಕ ಹಾಸನಾಂಬೆ ದೇವಸ್ಥಾನದ ಬಾಗಿಲನ್ನ ಬಂದ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಅಧಿಕಾರಿಗಳು ಶಾಸ್ತ್ರೋಕ್ತವಾಗಿ ಇದ್ದ ಪುರೋಹಿತರು ಸಾಕ್ಷಿಯಾಗಿದ್ದಾರೆ. ಇನ್ನ ಮುಂದಿನ ವರ್ಷವೇ ದೇವಿಯ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಅದ್ದೂರಿ ತೆರೆ ಬಿದ್ದಿರೋದು. ಗರ್ಭಗುಡಿಯಲ್ಲಿ ದೀಪ ಹಚ್ಚಿ ಬಾಗಿಲು ಬಂದ್ ಮಾಡಿದ್ದಾರೆ. ಶಕ್ತಿದೇವತೆ ಹಾಸನಾಂಬೆ ಗರ್ಭಗುಡಿ ಬಂದ್ ಮಾಡಿರೋದು. ವರ್ಷಕ್ಕೊಮ್ಮೆ ದರ್ಶನ ನೀಡಲಿಕ್ಕಿದ್ದಾಳೆ ಶಕ್ತಿ ದೇವತೆ. ಆ ಪ್ರಕಾರವಾಗಿ ಪದ್ಧತಿಯಂತೆ ದೇವಸ್ಥಾನದ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ. ಒಂಬತ್ತನೇ ತಾರೀಕಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಿದ್ಲು. ಮುಂದಿನ ವರ್ಷ ದರ್ಶನ ನೀಡಲಿಕ್ಕಿದ್ದಾಳೆ ಇನ್ನು ಹಾಸನಾಂಬೆ. ನೋಡಿ, ದೃಶ್ಯಗಳಲ್ಲಿಯೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಶಾಸ್ತ್ರೋಕ್ತವಾಗಿ ಹಾಸನಾಂಬೆಯ ಗರ್ಭಗುಡಿಯನ್ನ ದೀಪ ಹಚ್ಚಿ ಬಂದ್ ಮಾಡಿರೋದನ್ನ ತಾವು ನೋಡ್ತಾ ಇದ್ದೀರಿ. ಇನ್ನ ಮುಂದಿನ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ದೇವಸ್ಥಾನದ ಬಾಗಿಲು ಓಪನ್ ಆಗ್ಲಿಕ್ಕಿದೆ.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ. ನಾಗರಾಜ ಒಂಚೂರು ಡೌನು, ಕ್ಲೋಸ್ ಅಪ್. ನಾಗರಾಜ ನಾಗರಾಜ ಮೊಬೈಲ್ ಅಡ್ಡ ಆಯ್ತು. ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ.
ಮೂಲಕ ಹಾಸನಾಂಬೆ ದೇವಸ್ಥಾನದ ಬಾಗಿಲನ್ನ ಬಂದ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಅಧಿಕಾರಿಗಳು ಶಾಸ್ತ್ರೋಕ್ತವಾಗಿ ಇದ್ದ ಪುರೋಹಿತರು ಸಾಕ್ಷಿಯಾಗಿದ್ದಾರೆ. ಇನ್ನ ಮುಂದಿನ ವರ್ಷವೇ ದೇವಿಯ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಅದ್ದೂರಿ ತೆರೆ ಬಿದ್ದಿರೋದು. ಗರ್ಭಗುಡಿಯಲ್ಲಿ ದೀಪ ಹಚ್ಚಿ ಬಾಗಿಲು ಬಂದ್ ಮಾಡಿದ್ದಾರೆ. ಶಕ್ತಿದೇವತೆ ಹಾಸನಾಂಬೆ ಗರ್ಭಗುಡಿ ಬಂದ್ ಮಾಡಿರೋದು. ವರ್ಷಕ್ಕೊಮ್ಮೆ ದರ್ಶನ ನೀಡಲಿಕ್ಕಿದ್ದಾಳೆ ಶಕ್ತಿ ದೇವತೆ. ಆ ಪ್ರಕಾರವಾಗಿ ಪದ್ಧತಿಯಂತೆ ದೇವಸ್ಥಾನದ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ.
ಒಂಬತ್ತನೇ ತಾರೀಕಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಿದ್ಲು. ಮುಂದಿನ ವರ್ಷ ದರ್ಶನ ನೀಡಲಿಕ್ಕಿದ್ದಾಳೆ ಇನ್ನು ಹಾಸನಾಂಬೆ. ನೋಡಿ, ದೃಶ್ಯಗಳಲ್ಲಿಯೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಶಾಸ್ತ್ರೋಕ್ತವಾಗಿ ಹಾಸನಾಂಬೆಯ ಗರ್ಭಗುಡಿಯನ್ನ ದೀಪ ಹಚ್ಚಿ ಬಂದ್ ಮಾಡಿರೋದನ್ನ ತಾವು ನೋಡ್ತಾ ಇದ್ದೀರಿ. ಇನ್ನ ಮುಂದಿನ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ದೇವಸ್ಥಾನದ ಬಾಗಿಲು ಓಪನ್ ಆಗ್ಲಿಕ್ಕಿದೆ.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ.
ಕೈಯೆಲ್ಲ ಸತ್ತೋಗ. ನಾಗರಾಜ ಒಂಚೂರು ಡೌನು, ಕ್ಲೋಸ್ ಅಪ್.
ಆರ್ತಿ ಆರ್ತಿ ತಟ್ಟೆ ಸೈಡಿಗೆ ಏಯ್ ಹೇಳಿ ಬನ್ನಿ ಮಾರ್ರೆ.
ನಾಗರಾಜ, ನಾಗರಾಜ ಮೊಬೈಲ್ ಅಡ್ಡ ಆಯ್ತು.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ.
ಮೂಲಕ ಹಾಸನಾಂಬೆ ದೇವಸ್ಥಾನದ ಬಾಗಿಲನ್ನ ಬಂದ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಅಧಿಕಾರಿಗಳು ಶಾಸ್ತ್ರೋಕ್ತವಾಗಿ ಇದ್ದ ಪುರೋಹಿತರು ಸಾಕ್ಷಿಯಾಗಿದ್ದಾರೆ. ಇನ್ನ ಮುಂದಿನ ವರ್ಷವೇ ದೇವಿಯ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಅದ್ದೂರಿ ತೆರೆ ಬಿದ್ದಿರೋದು. ಗರ್ಭಗುಡಿಯಲ್ಲಿ ದೀಪ ಹಚ್ಚಿ ಬಾಗಿಲು ಬಂದ್ ಮಾಡಿದ್ದಾರೆ. ಶಕ್ತಿದೇವತೆ ಹಾಸನಾಂಬೆ ಗರ್ಭಗುಡಿ ಬಂದ್ ಮಾಡಿರೋದು. ವರ್ಷಕ್ಕೊಮ್ಮೆ ದರ್ಶನ ನೀಡಲಿಕ್ಕಿದ್ದಾಳೆ ಶಕ್ತಿ ದೇವತೆ. ಆ ಪ್ರಕಾರವಾಗಿ ಪದ್ಧತಿಯಂತೆ ದೇವಸ್ಥಾನದ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ. ಒಂಬತ್ತನೇ ತಾರೀಕಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಿದ್ಲು. ಮುಂದಿನ ವರ್ಷ ದರ್ಶನ ನೀಡಲಿಕ್ಕಿದ್ದಾಳೆ ಇನ್ನು ಹಾಸನಾಂಬೆ. ನೋಡಿ, ದೃಶ್ಯಗಳಲ್ಲಿಯೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಶಾಸ್ತ್ರೋಕ್ತವಾಗಿ ಹಾಸನಾಂಬೆಯ ಗರ್ಭಗುಡಿಯನ್ನ ದೀಪ ಹಚ್ಚಿ ಬಂದ್ ಮಾಡಿರೋದನ್ನ ತಾವು ನೋಡ್ತಾ ಇದ್ದೀರಿ. ಇನ್ನ ಮುಂದಿನ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ದೇವಸ್ಥಾನದ ಬಾಗಿಲು ಓಪನ್ ಆಗ್ಲಿಕ್ಕಿದೆ.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ,
ಕೈಯೆಲ್ಲ ಸತ್ತೋಗ. ನಾಗರಾಜ ಒಂಚೂರು ಡೌನು, ಕ್ಲೋಸ್ ಅಪ್.
ಅಣ್ಣ ಆರ್ತಿ ಆರ್ತಿ ತಟ್ಟೆ ಸೈಡಿಗೆ. ಏಯ್ ಹೇಳಿ ಬನ್ನಿ ಮಾರ್ರೆ.
ನಾಗರಾಜ, ನಾಗರಾಜ ಮೊಬೈಲ್ ಅಡ್ಡ ಆಯ್ತು.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ.
ಮೂಲಕ ಹಾಸನಾಂಬೆ ದೇವಸ್ಥಾನದ ಬಾಗಿಲನ್ನ ಬಂದ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಅಧಿಕಾರಿಗಳು ಶಾಸ್ತ್ರೋಕ್ತವಾಗಿ ಇದ್ದ ಪುರೋಹಿತರು ಸಾಕ್ಷಿಯಾಗಿದ್ದಾರೆ. ಇನ್ನ ಮುಂದಿನ ವರ್ಷವೇ ದೇವಿಯ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಅದ್ದೂರಿ ತೆರೆ ಬಿದ್ದಿರೋದು. ಗರ್ಭಗುಡಿಯಲ್ಲಿ ದೀಪ ಹಚ್ಚಿ ಬಾಗಿಲು ಬಂದ್ ಮಾಡಿದ್ದಾರೆ. ಶಕ್ತಿದೇವತೆ ಹಾಸನಾಂಬೆ ಗರ್ಭಗುಡಿ ಬಂದ್ ಮಾಡಿರೋದು. ವರ್ಷಕ್ಕೊಮ್ಮೆ ದರ್ಶನ ನೀಡಲಿಕ್ಕಿದ್ದಾಳೆ ಶಕ್ತಿ ದೇವತೆ. ಆ ಪ್ರಕಾರವಾಗಿ ಪದ್ಧತಿಯಂತೆ ದೇವಸ್ಥಾನದ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ. ಒಂಬತ್ತನೇ ತಾರೀಕಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಿದ್ಲು. ಮುಂದಿನ ವರ್ಷ ದರ್ಶನ ನೀಡಲಿಕ್ಕಿದ್ದಾಳೆ ಇನ್ನು ಹಾಸನಾಂಬೆ. ನೋಡಿ, ದೃಶ್ಯಗಳಲ್ಲಿಯೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಶಾಸ್ತ್ರೋಕ್ತವಾಗಿ ಹಾಸನಾಂಬೆಯ ಗರ್ಭಗುಡಿಯನ್ನ ದೀಪ ಹಚ್ಚಿ ಬಂದ್ ಮಾಡಿರೋದನ್ನ ತಾವು ನೋಡ್ತಾ ಇದ್ದೀರಿ. ಇನ್ನ ಮುಂದಿನ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ದೇವಸ್ಥಾನದ ಬಾಗಿಲು ಓಪನ್ ಆಗ್ಲಿಕ್ಕಿದೆ.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ.
ನಾಗರಾಜ ಒಂಚೂರು ಡೌನು, ಕ್ಲೋಸ್ ಅಪ್.
ಅಣ್ಣ ಆರ್ತಿ ಆರ್ತಿ ತಟ್ಟೆ ಸೈಡಿಗೆ. ಏಯ್ ಹೇಳಿ ಬನ್ನಿ ಮಾರ್ರೆ.
ನಾಗರಾಜ, ನಾಗರಾಜ ಮೊಬೈಲ್ ಅಡ್ಡ ಆಯ್ತು.
ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ, ಹಾಸನಾಂಬ ತಾಯಿಗೆ.